ಕೇಂದ್ರೀಕರಿಸಿತ್ತು. ಅದಕ್ಕೂ ಹಿಂದೆ ದಾವಣಗೆರೆ ಜಿಲ್ಲೆ, ಅದಕ್ಕೂ ಹಿಂದೆ ಚಿತ್ರದುರ್ಗ ಜಿಲ್ಲೆ, ಅದಕ್ಕೂ ಹಿಂದೆ ಬೀದರ್, ಹೀಗೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಒಂದೊಂದು ವರ್ಷ ಕೇಂದ್ರೀಕರಿಸ್ತೇವೆ. ಈ ವರ್ಷ ವಿಜಯಪುರವನ್ನು ಕೇಂದ್ರೀಕರಿಸಿಕೊಂಡು ಮಾಡ್ತಾಯಿದ್ದೀವಿ. ಅಂದರೆ ಇಲ್ಲಿ ಹೆಚ್ಚು ಕಾರ್ಯಕ್ರಮಗಳಾಗ್ತವೆ ಮತ್ತು ಮಹಾಸಮರ್ಪಣೆ ಅಂದರೆ ಇದರ ಸಮಾರೋಪ ಕಾರ್ಯಕ್ರಮ ಅದು ಇಲ್ಲಿ ನಡೀತದೆ, ರಾಜ್ಯ ಮಟ್ಟದ ಕಾರ್ಯಕ್ರಮ ಇಲ್ಲಿ ನಡೀತದೆ. ಈ ಒಂದು ಅಭಿಯಾನ ಈಗ ತುಂಬ ನಿರ್ಣಾಯಕ ಘಟ್ಟದಲ್ಲಿದೆ. ಅಂದರೆ ಈಗೇನು ನಡೆದಿದೆ ಈ ಈ ವರ್ಷದ ಕಾರ್ಯಕ್ರಮ, ಇನ್ನು ಮೇಲೆ ಅದು ಎರಡು ಪಟ್ಟು ಜಾಸ್ತಿ ಆಗಲಿಕ್ಕಿದೆ. ಈ ಒಂದು ಸ್ಥಿತಿಯಲ್ಲಿ ನಮ್ಗೆ ಬಂದಿರುವ ರಾಜ್ಯದ ಒಂದು ಮಾಹಿತಿ ಅಂತಂದರೆ ಒಂಬೈನೂರ ಹದಿನೆಂಟು ಕಡೆಗಳಲ್ಲಿ ಈಗ ಶ್ಲೋಕ ನಡೆದಿದೆ. ಅಂದರೆ ಶ್ಲೋಕ ಕೇಂದ್ರ ಅಂತಂದರೆ ಒಂದು ಭಗವದ್ಗೀತೆ ಒಂದು ಅಧ್ಯಾಯವನ್ನು ಒಂದು ಸ್ಥಳದಲ್ಲಿ ಕೂತು ಸುಮಾರು ಒಂದು ನೂರು ಮಂದಿ ಒಂದೇ ಸ್ಥಳದಲ್ಲಿ ಕೂತು ಏಳು ವಾರ ಏಳು ದಿನಗಳ ಕಾಲ ಪಠಿಸ್ತಾರೆ, ಸತತ ಏಳು ದಿನಗಳ ಕಾಲ ಪಠಿಸ್ತಾರೆ. ಅಂತಹ ಕೇಂದ್ರಗಳು ಈ ರಾಜ್ಯದಲ್ಲಿ ಒಂಬೈನೂರ ಹದಿನೆಂಟಿಗೆ ನಮ್ಮ ಸ್ಥಿ ಬಂದಿರೋ ಲೆಕ್ಕ. ಅದರಲ್ಲಿ ವಿಜಯಪುರ ಜಿಲ್ಲೆದೇ ಮುನ್ನೂರು ಇದ್ದಾವೆ. ವಿಜಯಪುರ ಜಿಲ್ಲೆಯಲ್ಲಿ ಇನ್ನಷ್ಟು ಅದು ಪ್ರಗತಿ ಆಗುತ್ತೆ. ಹಾಗೆ ಇಡೀ ರಾಜ್ಯದಲ್ಲಿ ಈಗಾಗಲೇ ಬಂದಿರುವಂಥ ನೂರ ಮೂವತ್ತೊಂದು ಪ್ರವಚನಗಳಾಗಿದ್ದಾವೆ. ಇನ್ನು ಮುಂದೆ ಅದು ಎರಡು ಪಟ್ಟು ಜಾಸ್ತಿ ಆಗಲಿಕ್ಕಿದೆ. ಡಿಸೆಂಬರ್ ಹನ್ನೊಂದು ಗೀತಾ ಜಯಂತಿ ಇದೆ ಮತ್ತು ಡಿಸೆಂಬರ್ ಹದಿನಾಲ್ಕು ಮಹಾಸಮರ್ಪಣೆ ಇದೆ. ಹೀಗಾಗಿ ಮುಂದೆ ದೊಡ್ಡ ಕಾರ್ಯಕ್ರಮ ಇರೋದರಿಂದ ಇನ್ನುಳುವ ಮುಂದಿನ ದಿನಗಳಲ್ಲಿ ಇದು ಇನ್ನಷ್ಟು ಬೇಗ ಜ ಖಂಡಿತ ಜಾಸ್ತಿ ಆಗ್ತದೆ. ಹಾಗಾಗಿ ಈಗಿರುವ ಅಂಕಿಗಿಂತ ತುಂಬ ಎರಡು ಪಟ್ಟು ಜಾಸ್ತಿ ಮಾಹಿತಿ ಮುಂದೆ ನಿಮ್ಗೆ ಬರಲಿಕ್ಕಿದೆ. ಈ ಹಂತದಲ್ಲಿ ನಿಮ್ಮ ಒಂದು ಸಹಕಾರ ಬಹಳ ಅಗತ್ಯ ಇದೆ. ಡಿಸೆಂಬರ್ ಹನ್ನೊಂದರ ಸಮಗ್ರ ಗೀತಾ ಪಠನ, ಅವತ್ತು ಗೀತಾ ಜಯಂತಿ ಇದೆ. ಅದು ವಿಜಯಪುರದ ನಾಲ್ಕು ಕಡೆ ನಡೀಲಿಕ್ಕಿದೆ. ಅದು ದೇವಟಗೇರಿ ಗಲ್ಲಿಯ ರಾಘವೇಂದ್ರ ಸ್ವಾಮಿ ಮಠ, ಜ್ಞಾನ ಯೋಗಾಶ್ರಮ, ಕೃಷ್ಣ ಮಠ ಹಾಗೂ ಶಂಕರ ಮಠ, ನಾಲ್ಕು ಕಡೆಗಳು ನಡೀಲಿಕ್ಕಿದೆ. ಎಲ್ಲಕ್ಕಿಂತ ಮುಖ್ಯ ಕಾರ್ಯಕ್ರಮ ನೀವು ಹೈಲೈಟ್ ಮಾಡಬೇಕಾಗಿರೋ ವಿಷಯ ಅಂತಂದರೆ ಡಿಸೆಂಬರ್ ಹದಿನಾಲ್ಕು ಮಹಾಸಮರ್ಪಣೆ ವಿಜಯಪುರದಲ್ಲಿ ವಿಜೃಂಭಣೆಯಿಂದ ಆಗಲಿಕ್ಕಿದೆ. ಸುಮಾರು ಇಪ್ಪತ್ತೈದು ಸಾವಿರ ಮಂದಿ ಅವತ್ತು ಸೇರ್ಬೋದು ಅನ್ನೋ ನಿರೀಕ್ಷೆ ಇದೆ. ಅದರಲ್ಲಿ ಸುಮಾರು ಇಪ್ಪತ್ತು ಸಾವಿರ ಮಂದಿ ಮಕ್ಕಳೇ ಇರ್ಬೋದು. ಯಾಕಂದರೆ ಎಲ್ಲ ಶಾಲೆಗಳು ನಾವು ಅಭಿಯಾನ ಮಾಡ್ತಾಯಿದ್ದೀವಿ. ಐದನೇ ತರಗತಿಯಿಂದ ಹತ್ತನೇ ತರಗತಿವರೆಗಿನ ಮಕ್ಕಳಿಗೆ ಭಗವದ್ಗೀತೆ ಕಲಿಸ್ತಾ ಇದ್ದೀವಿ. ಆ ಎಲ್ಲ ಮಕ್ಕಳಲ್ಲಿ ಸೇರ್ತಾರೆ ಆ ದಿವಸ. ಆದ್ದರಿಂದ ಒಂದು ರಾಜ್ಯ ಮಟ್ಟ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳ ಬರಬೇಕು ಅಂಥೇಳಿ ಕರ್ನಾಟಕದ ರಾಜ್ಯಪಾಲರನ್ನು ಮತ್ತು ಕೇರಳದ ರಾಜ್ಯಪಾಲರನ್ನು ಕೇಳ್ಕೊಂಡಿದ್ದೀವಿ. ಅವರು ಬರುವಂಥ ಸಂಭವ ಇದೆ. ಶೇಕಡ ಎಂಬತ್ತು ಅವರು ಬರುವಂಥ ಸಂಭವ ಸಂಭವ ಇದೆ ಉತ್ತರ ಬಂದಿವತ್ತು.
ಅಲ್ಲದೆ ಜಿಲ್ಲೆಯ ರಾಜ್ಯದ ಪ್ರಮುಖ ಮಠಾಧೀಶರು ಕೂಡ ಭಾಗವಹಿಸ್ತಾರೆ. ಜಿಲ್ಲೆಯ ಎಲ್ಲ ಮಠಾಧೀಶರು ನಮ್ಮ ಸಹಕರಿಸ್ತಾ ಇದ್ದಾರೆ, ಅವನ್ನೆಲ್ಲರೂ ಕರಿತೀವಿ ನಾವು ಆ ದಿವಸ. ಹಾಗಾಗಿ ಒಂದು ಭಗವದ್ಗೀತೆಯ ಒಂದು ಉತ್ಸವ ಅವತ್ತು ನಡೀಲಿಕ್ಕಿದೆ. ಈ ಒಂದು ಉತ್ಸವದ ಸಂದೇಶ ಏನಪ್ಪ ಅಂತಂದರೆ, ರಾಜ್ಯಕ್ಕೆ, ದೇಶಕ್ಕೆ, ವಿಶ್ವಕ್ಕೆ ಸಂದೇಶ ಏನಪ್ಪ ಅಂತಂದರೆ, ಒಂದು ವ್ಯಕ್ತಿತ್ವ ವಿಕಸನ ಆಗಬೇಕು ಅಂತಂದರೆ, ನಮ್ಮ ಮನಸ್ಸಿನ ವಿಕಸನ ಆಗಬೇಕು ಅಂತಂದರೆ ಭಗವದ್ಗೀತೆಯ ಬೆಳಕಿನಲ್ಲಿ ನಾವು ಬದುಕನ್ನು ರೂಪಿಸ್ಕೊಳ್ಬೇಕು. ಭಗವದ್ಗೀತೆಯ ಚಿಂತನೆಗಳನ್ನು ಹೆಚ್ಚು ಮಾಡಬೇಕು. ಹಾಗೆ ನೈತಿಕತೆ ಪುನರುತ್ಥಾನ. ಸಮಾಜದಲ್ಲಿ ಇವತ್ತು ಅಪರಾಧ ಪ್ರಕರಣಗಳು ತುಂಬ ಜಾಸ್ತಿಯಾಗಿವೆ. ದೇಶದಲ್ಲಿ ಅಡಿಯಿಂದ ಮುಡಿಯವರೆಗೆ ಅಪರಾಧ ಪ್ರಕರಣಗಳು ತುಂಬ ಜಾಸ್ತಿ ಆದ ನಿಮಗೆಲ್ಲ ಗೊತ್ತಿದೆ. ಅದನ್ನು ನಾವು ಬಿಡಿಸಿ ಹೇಳೋದಕ್ಕೆ ಹೋಗೋದಿಲ್ಲ, ಎಲ್ಲ ಕ್ಷೇತ್ರದಲ್ಲಿದ್ದಾವೆ. ಭಗವದ್ಗೀತೆ ಏನು ಮಾಡ್ತದೆ ಅಂತಂದರೆ, ಅಪರಾಧ ಮಾಡಿದ ನಂತರ ಬಂದು ಶಿಕ್ಷೆ ಕೊಡೋದಕ್ಕೆ ಬರೋದಿಲ್ಲ. ಅದು ಅಪರಾಧ ಮಾಡದೇ ಇರೋಂಗೆ ಮಾಡ್ತದೆ. ನಮಗೆ ಗೊತ್ತು ಅದು ಬೇಕು. ಆ ಮನುಷ್ಯ ಅಪರಾಧ ಯಾಕೆ ಆಗ್ತಾನೋ, ತಪ್ಪು ಯಾಕೆ ಮಾಡ್ತಾನೆ, ಅದರ ಮೂಲ ಯಾವುದು, ಅದನ್ನು ತೆಗೆದು ಹಾಕ್ತಾ ಭಗವದ್ಗೀತೆ ಅವನ ನಡತೆ ಸುಧಾರಣೆ ಮಾಡೋ ಮೂಲಕ. ಅದಕ್ಕೆ ಭಗವದ್ಗೀತೆ ಬೇಕಾಗಿದೆ. ಹಾಗೆ ಮೂರನೇದಾಗಿ ಸಾಮಾಜಿಕ ಸಾಮರಸ್ಯ, ಇವತ್ತು ಅದರದ್ದೇ ಚಿಂತನೆಗೋಷ್ಠಿ ನಡೆದಿದೆ, ನೀವು ಅಲ್ಲಿ ಕೂಡ ಬಂದಿದ್ದೀರ ಅನೇಕರು. ಸಾಮಾಜಿಕ ಸಾಮರಸ್ಯ ಭಾರತ ದೇಶದಲ್ಲಿ ಮತ ಪಂಥಗಳು ತುಂಬ ಇದ್ದಾವೆ, ಅವೆಲ್ಲವೂ ಬೇಕು ನಮಗೆ, ಎಲ್ಲದಕ್ಕೂ ಸ್ಥಾನ ಇದೆ. ಆದರೆ ಎಲ್ಲೆಲ್ಲೂ ಸಮನ್ವಯ ಇದೆ, ಒಂದು ವಿವಿಧತೆಯಲ್ಲಿ ಏಕಸೂತ್ರತೆ ಇದೆ. ಆ ಒಂದು ಸೂತ್ರವನ್ನು ಭಗವದ್ಗೀತೆ ಅಷ್ಟು ಸುಂದರವಾಗಿ ಬಹುಶಃ ಇನ್ಯಾವ ಗ್ರಂಥ ಕೊಡಲಾರದು. ಹಾಗಾಗಿ ಸಾಮಾಜಿಕ ಸಾಮರಸ್ಯವೂ ಬೇಕು. ಹಾಗೆ ರಾಷ್ಟ್ರೀಯ ಭಾವೈಕ್ಯ, ಇಷ್ಟು ಸ್ವಾತಂತ್ರ್ಯ ಬಂದು ಏಳು ದಶಕಗಳಿಗೂ ಜಾಸ್ತಿ ವರ್ಷ ಕಳೆದರೂ ಕೂಡ ಇನ್ನೂ ಕೂಡ ನಮ್ಮಲ್ಲಿ ದೇಶ ವಿಘಟನಾ ವಿಘಟನಕಾರಿ ಶಕ್ತಿಗಳು ಕೆಲಸ ಮಾಡ್ತಾ ಇವೆ. ಶಿಕ್ಷಣ ಪಡೆದಂಥವರೇ ಅದರಲ್ಲಿ ಮುಂದಾಗಿದ್ದಾರೆ. ಬಹಳ ಮುಖ್ಯವಾದ ಸಂಗತಿ ಇದು. ದೇಶ ವಿಘಟನಕಾರಿ ಶಕ್ತಿಗಳಲ್ಲಿ ಶಿಕ್ಷಣ ಪಡೆದವರೇ ಮುಂದೆ ನಿಂತಿದ್ದಾರೆ. ಅರ್ಥ ಏನು ಅಂತಂದರೆ, ಶಿಕ್ಷಣದಲ್ಲಿ ಎಲ್ಲೋ ಸಂಸ್ಕಾರದ ಕೊರತೆ ಇದೆ ಅನ್ನೋದು ಅರ್ಥ. ಸಂಸ್ಕಾರ ಕೊಡೋ ಮೂಲಕ ಆ ರೀತಿಯ ಸುಶಿಕ್ಷಿತರು ಆ ದಾರಿ ಹೋಗದೇ ಇರೋ ಮಾಡಬೇಕಾಗಿದೆ. ಈ ನಾಲ್ಕು ದೃಷ್ಟಿಯಿಂದ ಭಗವದ್ಗೀತೆ ರಾಜ್ಯಕ್ಕೆ, ದೇಶಕ್ಕೆ, ವಿಶ್ವಕ್ಕೆ ಅಗತ್ಯ ಇದೆ ಎನ್ನುವ ಸಂದೇಶವನ್ನು ಆ ದಿವಸ ಡಿಸೆಂಬರ್ ಹದಿನಾಲ್ಕರ ಕಾರ್ಯಕ್ರಮ ಕೊಡಲಿಕ್ಕಿದೆ. ಹಾಗಾಗಿ ಆ ಒಂದು ಮಹತ್ವಪೂರ್ಣ ಕಾರ್ಯಕ್ರಮಕ್ಕೆ ನೀವೆಲ್ಲ ಸರಿಯಾಗಿ ಪ್ರಸಾರ ಪ್ರಸಾರ ಕೊಡೋ ಜೊತೆ ನೀವುಗಳು ಕೂಡ ಬರಬೇಕು ಆ ಕಾರ್ಯಕ್ರಮಕ್ಕೆ. ಮುಂದಿನ ಅನೇಕ ಹಂತಗಳ ಕಾರ್ಯಕ್ರಮಗಳಿದ್ದಾವೆ. ಭಾಳ ಮುಖ್ಯವಾಗಿ ಡಿಸೆಂಬರ್ ಏಳನೇ ತಾರೀಕು ಭಗವದ್ಗೀತೆ ಮತ್ತು ಕಾನೂನು ಎಂಬ ಒಂದು ಕಾರ್ಯಕಾರ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಈ ಹಿಂದೆ ಭಗವದ್ಗೀತೆ ಮತ್ತು ಆಯುರ್ವೇದ ಅನ್ನೋ ಕಾರ್ಯಕ್ರಮ ಇಲ್ಲಿಯ ಕರ್ಪೂರ್ ಭಟ್ ಆಯುರ್ವೇದ ಕಾಲೇಜಿನಲ್ಲಿ ನಡೆದಿದೆ. ಇವತ್ತು ಸಾಮರಸ್ಯ ಕಾರ್ಯಕ್ರಮ ನಡೀತಾ ಇದೆ. ಮುಂದೆ ಏಳನೇ ತಾರೀಕು ಭಗವದ್ಗೀತೆ ಕಾನೂನು ಕಾರ್ಯಕ್ರಮ ನಡೀಲಿಕ್ಕಿದೆ. ಡಿಸೆಂಬರ್ ಹನ್ನೊಂದು ಗೀತಾ ಜಯಂತಿ, ಡಿಸೆಂಬರ್ ಹದಿನಾಲ್ಕು ಮಹಾಸಮರ್ಪಣೆ. ಇವು ಪ್ರಮುಖ ಘಟ್ಟಗಳು. ನಿರಂತರ ಈಗ ನಾಲ್ಕನೇ ತಾರೀಕಿಂದ ನವೆಂಬರ್ ನಾಲ್ಕರಿಂದ ಶಾಲೆಗಳಲ್ಲಿ, ದೇವಸ್ಥಾನಗಳಲ್ಲಿ ಭಗವದ್ಗೀತೆ ಕಾರ್ಯಕ್ರಮ ನಡೀತಾನೆ ಇದ್ದಾವೆ.
ಇದಲ್ಲದೆ ಮೇ ಹದಿನಾಲ್ಕನೇ ತಾರೀಕಿನ ದಿವಸ ಇಡೀ ದಿವಸ ಕಾರ್ಯಕ್ರಮ ಅದು. ಮಧ್ಯಾಹ್ನ ಪ್ರಸಾದ ವ್ಯವಸ್ಥೆ ಇರ್ತದೆ. ಮಧ್ಯಾಹ್ನೋತ್ತರ ಭಗವದ್ಗೀತೆ ಮೇಲೆ ಅದ್ಭುತವಾದ ನೃತ್ಯ ರೂಪಕ ಇರ್ತದೆ. ಶಿರಸಿಯ ಸೀಮಾ ಭಾಗವತ್ ತಂಡದಿಂದ ಒಂದು ಅದ್ಭುತವಾದ ನೃತ್ಯ ರೂಪಕ ಇರ್ತದೆ. ಆಮೇಲೆ ಇನ್ನು ಅನೇಕ ಕಾರ್ಯಕ್ರಮಗಳು, ಸನ್ಮಾನಗಳು ಇರ್ತದೆ. ಬಹಳ ಮುಖ್ಯವಾದ ಏನು ಅಂತಂದರೆ ರಾಜ್ಯ ಮಟ್ಟದ ಸ್ಪರ್ಧೆಗಳ ವಿಜೇತರ ಬಹುಮಾನ ವಿತರಣೆ ಇರ್ತದೆ ಆ ದಿವಸ. ಈ ಸ್ಪರ್ ಈ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಸ್ಪರ್ಧೆ ಇನ್ನೊಂದು ವಿಭಾಗ ಇದೆ. ಪ್ರಾಯಶಃ ಅದ್ರ ಬಗ್ಗೆ ಶ್ರೀರಾಮ್ ಅವರು ಮುಂದೆ ನಿಮಗೆ ವಿವರಣೆ ಕೊಡ್ತಾರೆ. ಅದರ ವಿವರಣೆಯನ್ನು ಕೂಡ ಒಂದು ಪ್ರತ್ಯೇಕ ವಿಭಾಗ ಮಾಡಿ ನಿಮ್ಮ ವರದಿಯಲ್ಲಿ ಹಾಕಬೇಕು. ಯಾಕಂದರೆ ರಾಜ್ಯದ ಜನರಿಗೆ ಸ್ಪರ್ಧೆ ಬಗ್ಗೆ ಗೊತ್ತಾಗಬೇಕು ಮತ್ತು ಭಾಗವಹಿಸ್ತಕ್ಕಂಥವ್ರು ಸಂಪರ್ಕ ಮಾಡೋದಕ್ಕೆ ಅನುಕೂಲ ಆಗಬೇಕು. ಅದಕ್ಕೆ ಅವರ ಫೋನ್ ನಂಬರ್ ಸಮೇತ ನೀವು ಅದನ್ನು ತಗೋಬೇಕು ಅಂತೇಳಿ ನಮ್ಮ ಕಳಕಳಿ. ಸಮಯದ ಒತ್ತಡ ಇದ್ದರೂ ಕೂಡ, ಸಮಯದ ಒತ್ತಡ ನಮಗೂ ಇದೆ, ನಿಮಗೂ ಇದೆ, ಅದಿದ್ದರೂ ಕೂಡ ನೀವೆಲ್ಲ ತಪ್ಪದೇ ಪತ್ರಿಕಾಗೋಷ್ಠಿಗೆ ಬಂದಿದ್ದೀರಿ. ಅದಕ್ಕೆ ಮತ್ತೊಮ್ಮೆ ಸಂತೋಷವನ್ನು ವ್ಯಕ್ತಪಡಿಸ್ತಾ, ಈ ಅಭಿಯಾನ ಸಮಿತಿಯಲ್ಲಿ ಜಿಲ್ಲೆ ಅನೇಕ ಗೌರವಾನ್ವಿತ ವ್ಯಕ್ತಿಗಳಿದ್ದಾರೆ. ಬಹುಶಃ ಅವರ ಪರಿಚಯವನ್ನು ಅಂತ ಮಾಡ್ಕೊಳ್ತಾರೆ. ಅರುಣ್ ಸೋಲಾಪುರ್ಕರ್ ಅವರು ಗೌರವಾಧ್ಯಕ್ಷರಿದ್ದಾರೆ. ಉಮೇಶ್ ಕಾರಜೋಳ್ ಅವರು ಇದರ ಕಾರ್ಯಾಧ್ಯಕ್ಷರಿದ್ದಾರೆ.
ಅಧ್ಯಕ್ಷರು,
ಅಧ್ಯ ಅಧ್ಯಕ್ಷರಿದ್ದಾರೆ ಅಧ್ಯಕ್ಷರಿದ್ದಾರೆ ಅಧ್ಯಕ್ಷರಿದ್ದಾರೆ
ಸುರೇಶ್ ಬಿರಾದಾರ್ ಸುರೇಶ್ ಬಿರಾದಾರ್
ಅವರು ಕೂಡ ಉಪಾಧ್ಯಕ್ಷರಿದ್ದಾರೆ.
ಉಪಾಧ್ಯಕ್ಷರು
ಆಮೇಲೆ ಅರುಣ್ ಶಹಾಪುರ್ ಅವರು ಕಾರ್ಯಾಧ್ಯಕ್ಷರಿದ್ದಾರೆ.
ಅರುಣ್ ಶಾಪುರ್, ಶ್ರೀಹರಿ
ಶ್ರೀಹರಿ ಗೋಸಂಗಿ ಕೂಡ ಕಾರ್ಯದರ್ಶಿ ಇದ್ದಾರೆ, ಕಾರ್ಯ ಕಾರ್ಯಾಧ್ಯಕ್ಷರಿದ್ದಾರೆ.
ಕಾರ್ಯದರ್ಶಿ.
ಅನಂತ ಇಲ್ಲಿ ಅನೇಕ ಜನ ಪದಾಧಿಕಾರಿಗಳಿದ್ದಾರೆ. ಒಟ್ಟಾರೆ ಒಂದು ವಿಸ್ತೃತವಾದ ಅಭಿಯಾನ ಸಮಿತಿ ಕೂಡ ಈ ಕೆಲಸ ಮಾಡ್ತಾ ಇದೆ. ಜಿಲ್ಲೆಯ ಎಲ್ಲ ಮಠಾಧೀಶರು ಇದಕ್ಕೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಎಲ್ಲ ಮಠಾಧೀಶರ ಒಂದು ಮೀಟಿಂಗ್, ಒಂದು ಸಮಾಲೋಚನಾ ಸಭೆ ಅಭಿಯಾನದ ಉದ್ಘಾಟನೆಗಿಂತಲೂ ಮೊದಲೇ ನಡೆದಿದೆ ಜ್ಞಾನಯೋಗಾಶ್ರಮದಲ್ಲಿ. ಜಿಲ್ಲೆಯ ಸುಮಾರು ಮೂವತ್ತೆರಡು ಜನ ಮಠಾಧೀಶರಲ್ಲಿ ಭಾಗವಹಿಸಿದರು. ಈಗ ಅವರವರು ಅವರ ಜಿಲ್ಲೆಯಲ್ಲಿ, ಅವರವರ ತಾಲೂಕಿನಲ್ಲಿ, ಅವರವರ ಕ್ಷೇತ್ರದಲ್ಲಿ ಅಭಿಯಾನಕ್ಕೆ ಸಹಕರಿಸ್ತಾ ಇದ್ದಾರೆ. ಹಾಗಾಗಿ ಒಂದು ಅದ್ಭುತವಾದ ಸಚ್ಚಿಂತನೆಯ ಕಾರ್ಯಕ್ರಮ ಆಗಲಿಕ್ಕಿದೆ ಮೇ ಹದಿನಾಲ್ಕರ ಕಾರ್ಯಕ್ರಮ. ಅದರ ಬಗ್ಗೆ ನಿಮಗೆ ಇನ್ನಷ್ಟು ಮಾಹಿತಿಗಳು ಮುಂದಿನ ದಿನಗಳು ಬರ್ತವೆ. ಸದ್ಯ ಸ್ಥಿತಿಯಲ್ಲಿ ಇಷ್ಟು ಮಾಹಿತಿಗಳು. ಈ ಕಾರ್ಯಕ್ರಮಕ್ಕೆ ಪತ್ರಿಕಾಗೋಷ್ಠಿಗೆ ಬಂದ ಬಗ್ಗೆ ಸಂತೋಷವನ್ನು ವ್ಯಕ್ತಪಡಿಸ್ತಾ ನಮ್ಮ ಮಾತನ್ನು ಮುಗಿಸ್ತೇವೆ. ಹರಿ ಓಂ.
ಶ್ರೀರಾಮ್ ಭಟ್ರು ಒಂದು ಇನ್ನೊಂದು
ಸ್ಪರ್ಧೆ ಬಗ್ಗೆ ವಿವರಣೆ ಕೊಡಬೇಕು.
ಎಲ್ಲ ವಿವರಣೆ. ಶ್ರೀರಾಮ್ ಭಟ್ರು ಬರ್ರಿ ಇಲ್ಲಿ. ಅಂದ್ರೆ ಅಲ್ಲಿ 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 ಮೈಕ್ ಕರೆಸ್ಲೇನ್ರಿ?
ನಡೀತದೆ.
ಕೂತು.
ಎಲ್ಲರಿಗೂ ನಮಸ್ಕಾರ. ಭಗವದ್ಗೀತೆಯ ಒಂದು ಅಭಿಯಾನದ ಮುಖ್ಯ ಅಂಗವಾಗಿ ಸ್ಪರ್ಧೆಗಳು ರಾಜ್ಯದಾದ್ಯಂತ ನಡೆಯುತ್ತೆ. ನಾನೀಗ ಮುಖ್ಯವಾಗಿ ನಮ್ಮ ವಿಜಯಪುರ ಜಿಲ್ಲೆಯ ಮತ್ತು ಕೊನೆಯಲ್ಲಿ ನಡೆಯುವಂಥ ರಾಜ್ಯ ಮಟ್ಟದ ಸ್ಪರ್ಧೆಯ ಬಗ್ಗೆ ತಮ್ಮ ಗಮನವನ್ನು ಸೆಳೆಯಲಿಕ್ಕೆ ಬಯಸ್ತೀನಿ.
ತಾಲೂಕಿಂದ ಹೇಳ್ಬೋದು, ತಾಲೂಕಿಂದ ಹೇಳ್ಬೋದು.
ತಾಲೂಕು, ಜಿಲ್ಲೆ ಮತ್ತು ರಾಜ್ಯ ಮಟ್ಟದ ಸ್ಪರ್ಧೆಗಳ ವಿವರವಾಗಿ ಇಲ್ಲಿ ಸ್ಪರ್ಧೆಗಳ ವಿಧಗಳು ಹೇಗಿದೆ ಅಂತಂದರೆ, ಐದನೇ ತರಗತಿಯಿಂದ ಪಿ ಯು ಸಿ ಹಂತದವರೆಗೂ ಕೂಡ ವಿವಿಧ ರೀತಿಯ ಸ್ಪರ್ಧೆಗಳಿರುತ್ತೆ. ಐದು, ಆರು, ಏಳನೇ ತರಗತಿ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಭಗವದ್ಗೀತಾ ಒಂಬತ್ತನೇ ಅಧ್ಯಾಯದ ಕಂಠಪಾಠ ಸ್ಪರ್ಧೆ ಇರುತ್ತೆ ಮತ್ತು ಅವರಿಗೆ ಭಗವದ್ಗೀತೆಯ ಒಂದು ಭಾಷಣ ಸ್ಪರ್ಧೆ ಕೂಡ ಇರುತ್ತೆ. ಐದು ನಿಮಿಷ ಕಾಲಾವಕಾಶದಲ್ಲಿ ಭಗವದ್ಗೀತೆಯಿಂದ ಸಾಮಾಜಿಕ ಸಾಮರಸ್ಯ ಅನ್ನೋದು ಅವರಿಗೆ ವಿಷಯ. ಅದೇ ರೀತಿ ಪ್ರೌಢದ ಎಂಟು, ಒಂಬತ್ತು, ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಅವರಿಗೂ ಕೂಡ ಒಂಬತ್ತನೇ ಅಧ್ಯಾಯದ ಕಂಠಪಾಠ ಸ್ಪರ್ಧೆ ಜೊತೆಗೆ ಶ್ರೀ ಭಗವದ್ಗೀತೆಯಿಂದ ದೇಶದ ಸಮಗ್ರತೆ ಅರ್ಥಾತ್ ರಾಷ್ಟ್ರೀಯ ಭಾವೈಕ್ಯ ಅನ್ನೋ ವಿಷಯದ ಮೇಲೆ ಅವರಿಗೆ ಐದು ನಿಮಿಷದ ಭಾಷಣ ಸ್ಪರ್ಧೆ ಇರುತ್ತೆ. ಪದವಿ ಪೂರ್ವ ವಿದ್ಯಾರ್ಥಿಗಳಿಗೆ ಕೇವಲ ಭಾಷಣ ಸ್ಪರ್ಧೆ ಮಾತ್ರ ಇರುತ್ತೆ. ಅವರಿಗೆ ಭಗವದ್ಗೀತೆಯಿಂದ ವಿಶ್ವ ಭ್ರಾತೃತ್ವ ಎನ್ನುವಂಥ ವಿಷಯದ ಮೇಲೆ ಐದು ನಿಮಿಷ ಇರುತ್ತೆ. ಅದೇ ರೀತಿ ಪ್ರೌಢಶಾಲಾ ವಿದ್ಯಾರ್ಥಿಗಳ ಇನ್ನೊಂದು ವಿಶೇಷ ಸ್ಪರ್ಧೆ ಏನಂತಂದರೆ ರಸಸ್ಪ್ರ ರಸಪ್ರಶ್ನೆಯ ಸ್ಪರ್ಧೆ, ಕ್ವಿಜ್. ಭಗವದ್ಗೀತೆಯ ವಿಷಯಗಳ ಕುರಿತಾಗಿ ಅವರಿಗೆ ಕ್ವಿಜ್ ಇರುತ್ತೆ. ಈ ರೀತಿ ವಿವಿಧ ರೀತಿಯ ಸ್ಪರ್ಧೆಗಳು ಇದು ತಾಲೂಕಾ ಹಂತ, ಜಿಲ್ಲಾ ಹಂತ ಮತ್ತು ರಾಜ್ಯ ಹಂತದಲ್ಲಿ ನಡೀತಾ ಇದೆ. ನಮ್ಮ ಜಿಲ್ಲೆಯಲ್ಲಿ ತಾಲೂಕಾ ಹಂತ ನವೆಂಬರ್ ಮೂವತ್ತರಿಂದ ಪ್ರಾರಂಭವಾಗಿ ಡಿಸೆಂಬರ್ ಐದರವರೆಗೂ ಕಾಲಾವಕಾಶ ಇದೆ. ವಿವಿಧ ತಾಲೂಕುಗಳಲ್ಲಿ ಇಂಡಿ ತಾಲೂಕಲ್ಲಿ ಸಂತೋಷ್ ಪಾಟೀಲ್ ಮತ್ತು ಆಳೂರು ಅನ್ನೋರು ಗಮನಿಸ್ತಾರೆ. ಬಸವನ ಬಾಗೇವಾಡಿ ತಾಲೂಕಲ್ಲಿ ಮಲ್ಲು ಕೆಳಗಿನ ಮನಿ ಮತ್ತು ಮಡಿಕೇಶ್ವರ ಅನ್ನೋರು ಗಮನಿಸ್ತಾರೆ. ಸಿಂದಗಿ ಒಳಗೆ ಸಾಯಿಬಣ್ಣ ದೇವ್ರ ಮನಿ ಮತ್ತು ಪ್ರೇಮಾ ನಾಯಕ್ ಅನ್ನೋರು ನಡೆಸ್ತಾರೆ. ಮುದ್ದೇಬಿಹಾಳದಲ್ಲಿ ರಾಮಚಂದ್ರ ಹೆಗಡೆ ಅವರು ನಡೆಸ್ತಾರೆ. ವಿಜಯಪುರ ಗ್ರಾಮೀಣದಲ್ಲಿ ಬಸವರಾಜ್ ಹೊಸಮನಿ ಮತ್ತು ಮಹಾಂತೇಶ್ ಅಂಗಡಿಯವರು ನಡೆಸ್ತಾರೆ. ಅದೇ ರೀತಿ ವಿಜಯಪುರ ನಗರದಲ್ಲಿ ರುಕ್ಮಾಂಗದ ಒಂದು ಪ್ರೌಢಶಾಲೆಯಲ್ಲಿ ಅಲ್ಲಿ ಎಲ್ ಎಚ್ ಕುಲಕರ್ಣಿ ಮತ್ತು ಆನಂದ್ ಕುಲಕರ್ಣಿ ಅವರು ಗಮನಿಸ್ತಾರೆ. ಈ ರೀತಿ ವಿವಿಧ ವ್ಯಕ್ತಿಗಳಿಗೆ ಈಗಾಗಲೇ ಸಂಪರ್ಕವನ್ನು ನಾವು ಅದನ್ನು ಪಬ್ಲಿಷ್ ಮಾಡಿದ್ದೀವಿ. ಎಲ್ಲ ಕಡೆ ಎಲ್ಲ ತಾಲೂಕುಗಳಲ್ಲಿ ಸ್ಪರ್ಧೆಯನ್ನು ನಡೆಸೋರು ಯಾರು, ಅದರ ಸ್ಥಳಾವಕಾಶ ವಿವರವನ್ನು ಅವರ ದೂರವಾಣಿಗೆ ಕರೆ ಮಾಡಿ ನಾವು ತಿಳ್ಕೊಬೋದು. ಆ ಸ್ಪರ್ಧೆಯ ಕಾಲಾವಧಿ ನವೆಂಬರ್ ಮೂವತ್ತರಿಂದ ಡಿಸೆಂಬರ್ ಐದು, ತಮಗೆ ಅನುಕೂಲವಾದಂಥ ದಿನಗಳಲ್ಲಿ ಅವರು ಸ್ಪರ್ಧೆಯನ್ನು ನಡೆಸ್ತಾರೆ. ಜಿಲ್ಲಾ ಮಟ್ಟದ ಸ್ಪರ್ಧೆ ನಿಶ್ಚಿತವಾಗಿ ಡಿಸೆಂಬರ್ ಏಳನೇ ತಾರೀಕಿನ ದಿವಸ ವಿಜಯಪುರದ ರುಕ್ಮಾಂಗದ ಪ್ರೌಢಶಾಲೆ ಸ್ಟೇಷನ್ ರಸ್ತೆ ಇಲ್ಲಿ ನಡೀತದೆ. ಇದು ನಿಶ್ಚಿತವಾದಂಥ ದಿನಾಂಕ. ತಾಲೂಕು ಮಟ್ಟದ ಸ್ಪರ್ಧೆಗಳನ್ನು ಮುಗಿಸಿ ಅಲ್ಲಿ ಆಯ್ಕೆಯಾದಂಥ ಪ್ರಥಮ, ದ್ವಿತೀಯ ಸ್ಥಾನ ಪಡೆದ ಎಲ್ಲ ಸ್ಪರ್ಧಾಳುಗಳು ಜಿಲ್ಲಾ ಮಟ್ಟದಲ್ಲಿ ಭಾಗವಹಿಸ್ತಾರೆ. ಅದೇ ರೀತಿ ಈ ಒಂದು ಏಳನೇ ತಾರೀಕು ಎಲ್ಲ ಜಿಲ್ಲೆಗಳಿಗೆ ಜಿಲ್ಲಾ ಮಟ್ಟದ ಸ್ಪರ್ಧೆ ಇರೋದ್ರಿಂದ ನಾವು ರಾಜ್ಯ ಮಟ್ಟದ ಸ್ಪರ್ಧೆಯನ್ನು ಡಿಸೆಂಬರ್ ಹದಿಮೂರು ಶುಕ್ರವಾರ ದಿವಸ ನಾವು ಇಲ್ಲಿ ಯೋಜನೆಯನ್ನು ಮಾಡಿದ್ದೀವಿ. ಈ ಒಂದು ಸ್ಪರ್ಧೆ ನಮ್ಮ ವಿದ್ಯಾಭಾರತಿ ಶಾಲೆ ಇದೆ, ದರ್ಗಾ ರಸ್ತೆಯಲ್ಲಿ ಅಲ್ಲಿ ರಾಜ್ಯ ಮಟ್ಟದ ಸ್ಪರ್ಧೆ ಇದೆ. ವಿವಿಧ ಜಿಲ್ಲೆಗಳಿಂದ ಬಹುಶಃ ಬಂದಂಥ ಹಿಂದಿನ ದಿವಸನೇ ಬಂದು ಮುಟ್ಕೊಳ್ಳುವಂಥ, ಅವತ್ತು ಬರುವಂಥ ವಿವಿಧ ವಿದ್ಯಾರ್ಥಿಗಳಿಗೆ ಅಲ್ಲಿ ಎಲ್ಲ ರೀತಿಯ ಅನುಕೂಲಗಳನ್ನು ಮಾಡಿ ಅವರಿಗೆ ಸ್ಪರ್ಧೆ ನಡೆಯುವುದು ಡಿಸೆಂಬರ್ ಹದಿಮೂರು. ಮತ್ತು ಅಲ್ಲಿ ಸ್ಪರ್ಧೆಯಲ್ಲಿ ವಿಜಯ ವಿಜೇತರಾದಂಥವರಿಗೆ ಡಿಸೆಂಬರ್ ಹದಿನಾಲ್ಕರ ಮಹಾಸಮರ್ಪಣೆಯ ದಿವಸ ನೆರೆದಂಥ ಎಲ್ಲ ಯತಿಗಳು ಮತ್ತು ಗಣ್ಯರಿಂದ ಅವರಿಗೆ ಬಹುಮಾನ ವಿತರಣೆ ಡಿಸೆಂಬರ್ ಹದಿನಾಲ್ಕು ಮಹಾಸಮರ್ಪಣೆಯ ದಿವಸ ನಡೆಯುತ್ತೆ. ಒಟ್ಟಾರೆಯಾಗಿ ಈ ಒಂದು ರಾಜ್ಯ ಮಟ್ಟದ ಸ್ಪರ್ಧೆಯನ್ನು ನಮ್ಮ ಜಿಲ್ಲೆಯಲ್ಲಿ ಗುರುರಾಜ್ ಕುಲಕರ್ಣಿ ಮತ್ತು ಸಂತೋಷ್ ಕಳ್ಳಿಗುಡ್ಡವರು ಜೊತೆಗೆ ನಾನು, ನಾವು ಮೂವರು ಈ ಒಂದು ರಾಜ್ಯ ಮಟ್ಟದ ಸ್ಪರ್ಧೆಯನ್ನು ಗಮನಿಸ್ತಾ ಇದ್ದೀವಿ. ಎಲ್ಲರ ದೂರವಾಣಿಗಳನ್ನ ತಮಗೆ ತಿಳಿಸ್ತೀವಿ. ನಾವು ಈಗಾಗಲೇ ಕರಪತ್ರಗಳನ್ನು ನಾವು ಕೊಡ್ತಾ ಇದ್ದೀವಿ, ತಮಗೂ ಕೂಡ ಅವರ ದೂರವಾಣಿಗಳನ್ನು ನಾವು ಈಗ ನಂತರ ತಮಗೆ ತಿಳಿಸ್ತೀವಿ. ಇವೆಲ್ಲ ರೀತಿಯಲ್ಲಿ ಸ್ಪರ್ಧೆಗಳು ನಡೀತಾ ಇದೆ. ಒಟ್ಟಾರೆ ಸ್ಪರ್ಧೆಗಳಿಗೆ ವಿವಿಧ ರೀತಿಯ ನಿರ್ಣಾಯಕರು ನಮ್ಗೆ ಅವಶ್ಯಕತೆ ಇರುತ್ತೆ. ರಾಜ್ಯದ ಬೇರೆ ಬೇರೆ ಸ್ಥಳಗಳಿಂದ ವಿಷಯ ತಜ್ಞರು, ಸಂಪನ್ಮೂಲ ವ್ಯಕ್ತಿಗಳು ಮತ್ತು ಯಾರ್ಯಾರು ಇವರಲ್ಲಿ ಹೆಚ್ಚಿನ ಆಳವಾದ ಅಧ್ಯಯನ ಮಾಡುವಂಥ ನಿರ್ಣಾಯಕರು ಈ ಸ್ಪರ್ಧೆಗಳಲ್ಲಿ ನಿರ್ಣಾಯಕರಾಗಿ ಭಾಗವಹಿಸ್ತಾರೆ. ನಮಸ್ಕಾರ.
ಈ ಭಗವದ್ಗೀತಾ ಅಭಿಯಾನ ಸಮಿತಿಯಲ್ಲಿ ಪತ್ರಿಕಾ ಮಾಧ್ಯಮಗಳ ಜವಾಬ್ದಾರಿಯನ್ನು ವಿಜಯ್ ಜೋಶಿ ನಿರ್ವಹಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆ ನಮಗೆ ಅವರು ಸಂಪರ್ಕ ಮಾಡ್ತಾ ಇರ್ತಾರೆ. ಹ್ಞೂ ಹ್ಞೂ ಒಂದು ಧನ್ಯವಾದ ಬಿಡ್ರಿ.
ಸರ್, ರಾಜ್ಯ ಮಟ್ಟದಲ್ಲಿ ಒಂದೇ ದಿನ ನಡೆಯುತ್ತಾ ಎಲ್ಲ ತಾಲೂಕುಗಳಲ್ಲಿ ಅಥವಾ ಈ ಜಿಲ್ಲೆಯಲ್ಲಿ ಮಾತ್ರನಾ?
ತಾಲೂಕು ಮಟ್ಟದಲ್ಲಿ ಬೇರೆ ಬೇರೆ ದಿನ ನಡೀತಾ ಅವ್ರ ಅನುಕೂಲ ದಿನ ನೋಡಿ.
ನವೆಂಬರ್ ಮೂವತ್ತರಿಂದ ಡಿಸೆಂಬರ್ ಐದರವರೆಗೂ ಅವಕಾಶ ಇದೆ ತಾಲೂಕು ಮಟ್ಟ.
ಹೆಚ್ಚಾಗಿಲ್ಲ, ಡಿಸೆಂಬರ್ ಮೊದಲ ವಾರ ಮಾಡ್ತಾರೆಲ್ಲ, ಡಿಸೆಂಬರ್ ಮೊದಲ ವಾರ ಮಾಡ್ತಾರೆ ಎಲ್ಲರೂ.
ಜಿಲ್ಲಾ ಮಟ್ಟವು ನಿಶ್ಚಿತ ಏಳನೇ ತಾರೀಕು ನಡೆಯುತ್ತೆ.
ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದ ಎಲ್ಲ ಪತ್ರಕರ್ತರಿಗೂ ಎಲ್ಲ ಆತ್ಮೀಯರಿಗೂ ಧನ್ಯ ಧನ್ಯವಾದ.